Audio Jungle.
थे। जैसा कि उन्होंने बोले, हर एक बार अपना बोलते थे, ನಮ್ದು ಕೊನೆ ಇದು, ನೆಕ್ಸ್ಟ್ ನೀವೇ, ನಮ್ದು ಕೊನೆ ಇದು, ನೆಕ್ಸ್ಟ್ ನೀವೇ अगर बोलते थे। हमारे बाद में अभी जैसा कि बोल रहा हूँ मैं, अब भी उन्हें रहता तो भी अब भी उसे बना देते, क्या उसमें दो राय नहीं रंदे क्या होना यजमा करता हमना क्या तकलीफ नहीं सरकार रगत जाता ना करता।
ಚುನಾವಣೆ ಬಹಿಷ್ಕಾರ ಮಾಡುವಂಥ ಸಂದರ್ಭ ಕೂಡ ಉದ್ಭವ ಆಗಬಹುದು. ಒಂದ್ಸರಿ ನಾವು ಸೋಲ್ಸಿ ನಿಮಗೆ ಮನೆಗೆ ಕಳಿಸಿದ್ರೆ ಮುಂದಿನ ಬಾರಿ ಆದ್ರೂ ಕ್ಷೇತ್ರ ನಮಗೆ ಉಳಿಸ್ಕೊಳ್ಳುವಂಥ ಶಕ್ತಿ ಬರುತ್ತೆ. ಆ ದುಸ್ಸಾಹಸಕ್ಕೆ ಕೈ ಹಾಕಬೇಡ್ರಿ. ಯಾವುದೇ ಕಾರಣಕ್ಕೂ ಮುಸ್ಲಿಂ ಅಭ್ಯರ್ಥಿನ ಕಣಕ್ಕಿಳಿಸಿ ಜವಾಬ್ದಾರಿ ತಗೊಳ್ಳಿ. ಮೂವತ್ತು ವರ್ಷ ಗೆದ್ದಂಥ ಕುಟುಂಬದವರಿಗೂ ಕೂಡ ಜವಾಬ್ದಾರಿ ಹೊರೆ ಹಾಕಿ ನೀವು ಇಲ್ಲಿವರೆಗೆ ಆ ಸಮಾಜದಿಂದ ಅನುಕೂಲ ಪಡ್ಕೊಂಡಿದ್ದೀರಾ, ಅವರಿಗೆ ಒಂದು ಬಾರಿ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಪಕ್ಷದ ಹೈಕಮಾಂಡ್ ಕೂಡ ಒತ್ತಡ ಹಾಕಬೇಕು. ಅದು ಅವರ ವಿಚಾರ, ಅವರ ವೈಯಕ್ತಿಕ ವಿಚಾರ, ಅದು ನನಗೆ ಅಧಿಕಾರ ಇಲ್ಲ. ನಾನು ಸಲಹೆ ಕೊಡ್ತಾ ಇದ್ದೀನಿ ನಮ್ಮ ನಾಯಕರಿಗೆ, ನನ್ನ ಸಮಾಜದ ಬಂಧುಗಳಿಗೆ, ನನ್ನ ಸಮಾಜದ ಸಹೋದರರಿಗೆ, ಒಬ್ಬ ಸಮಾಜದ ಸಹೋದರನಾಗಿ ಹೇಳ್ತಾ ಇದ್ದೀನಿ, ರಾಜಕೀಯ ಪಕ್ಷದ ವ್ಯಕ್ತಿಯಾಗಿ ಅಲ್ಲ.
सबसे बड़ी जिम्मेदारी अब सबसे बड़ी जिम्मेदारी अब है सो दावणगेरे के तंजीम मुस्लिम फंड एसोसिएशन की टीम की सदर की जरूरत मुसलमानों को है सब है। पार्टी के हैसियत नहीं, नहीं पार्टी की हैसियत से मैं बात करता हूँ। हमारे से अच्छा उन्होंने करीब है, अब उनकी बात तो निकालता नहीं मंत्री मंजे मालूम सर का। अब वो हमें वो काम वो जिम्मेदारी गांव के सतह पर पूरे जिम्मेदारों को तंजीम बुला को जमले को उसे एक टीम बना को ಮಂತ್ರಿಗೆ जाको ಇಲ್ಲಪ್ಪ ಈ ಸತಿ ಸಮಾಜದಿಂದ ನಾವು ತೀರ್ಮಾನ ಮಾಡಿದ್ವಿ ನೀನು ಕೊಡ್ಬೇಕು ಬೋಲ. हमें भी है उसके साथ।
ನಮಸ್ಕಾರ. ದಾವಣಗೆರೆ ಜಿಲ್ಲಾ ಮುಸ್ಲಿಮ್ಸ್ ಯುವ ವೇದಿಕೆ ವತಿಯಿಂದ ತಾವು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ, ಇದರ ಉದ್ದೇಶ ಏನು ಸರ್?
ಇದರ ಉದ್ದೇಶ ಎಸ್ ಐ ಆರ್ ವಿಚಾರವಾಗಿ ಅವರು ಒಂದು ಸಭೆ ಕರೆದಿದ್ರು. ಆ ಒಂದು ಎಸ್ ಐ ಆರ್ ಅಂತೇಳಿದರೆ ನಮ್ಮ ಬಿಹಾರ್, ತಮಿಳ್ನಾಡು ಅಲ್ಲೆಲ್ಲ ಓಟು ಅರವತ್ತು ಸಾವಿರ ಲಕ್ಷ ಐವತ್ತು ಲಕ್ಷ ಓಟ್ ಹೋಗಿದ್ದಾವಂತ ಗೊತ್ತಾದ ಮೇಲೆ ನಾವು ಸ್ವಲ್ಪ ಹುಷಾರಿಯಾಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳು ಸರಿ ಮಾಡ್ಸೋಕ್ಕೆ ಎಲ್ಲ ಸಮಾಜ ಬಾಂಧವರು, ಯುವಕರು ಎಲ್ಲರೂ ಸೇರ್ಕೊಂಡು ಆ ಕಡೆ ಜಾಗೃತಿಯನ್ನು ಮೂಡ್ಸೋಕ್ಕೋಸ್ಕರ ಇವತ್ತಿನ ಸಭೆ ಕರೆದಿದ್ರು. ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ಇಲ್ಲಿ ಬಂದಿದ್ದೀವಿ.
ಇದರ ಜೊತೆ ಜೊತೆಗೆ ಈ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಜೊತೆ ಜೊತೆಗೆ ಇಲ್ಲಿ ರಾಜಕೀಯ ವಿಷಯನೂ ಸಹ ಇಲ್ಲಿ ಮಾತಾಡಿದ್ರಿ ಸರ್, ಇದರ ಉದ್ದೇಶ ಏನು?
ಓಟ್ ಅಂದ್ರೇ ರಾಜಕೀಯ.
ರಾಜ ಅದು ಓಟ್ ಇದ್ದಿದ್ದಕ್ಕೆ ಮತ್ತು ರಾಜಕೀಯ ಬರೋದು. ಬರೇ ಓಟಿಂದ ಇದು ಮಾಡಬೇಡ್ರಿ, ಎಲ್ಲರೂ ಎಲ್ಲರೂ ಸೇರಿ ಒಗ್ಗಟ್ಟಿಂದ ಈ ಸರ್ತಿ ನೀವೆಲ್ಲರೂ ಸೇರಿ ಟಿಕೆಟ್ ತರಕ್ಕೆ ಪ್ರಯತ್ನ ಮಾಡಿರಿ, ನಾವೆಲ್ಲ ನಿಮ್ಮ ಜೊತೆಗೆ ಅದೀವಿ ಅಂತ ಹೇಳಿ ಜನ ಸಮಾಜ ಮತ್ತು ಯುವಕರೆಲ್ಲರೂ ಸೇರಿ ಹೇಳಿದ್ದಕ್ಕೆ ಮತ್ತು ಇವತ್ತು ರಾಜಕೀಯ ಮಾತಾಡಿದ್ದೀವಿ.
ಸರ್, ಅಕಸ್ಮಾತ್ ಏನಾದ್ರು
ಪಕ್ಷ ಪಕ್ಷ ಭೇದ ಎಲ್ಲ ಮರೆತು ಮುಸ್ಲಿಂ ಸಮಾಜದ ಎಲ್ಲ ಮುಖಂಡರು ಇಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡ್ದಂಗೆ ಆಗ್ತಾ ಇದೆ. ಇದರ ಉದ್ದೇಶ ಏನು?
ಒಗ್ಗಟ್ಟು ಮತ್ತು ಇರಲೇಬೇಕಲ್ಲ, ಒಗ್ಗಟ್ಟಿದ್ರೇ ಮತ್ತು ಏನಾದ್ರು ಶಕ್ತಿ ಬರೋದು. ಒಗ್ಗಟ್ಟಿಲ್ಲ ಅಂತ ಹೇಳಿದರೆ ನಾವೇ ಒಡಕಿದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ನಾವು ಎಲ್ಲರೂ ಸೇರಿ ಒಗ್ಗಟ್ಟಿಂದನೇ ಮುಂದುವರಿಬೇಕಂತಲೇ ಯೋಚನೆ ಮಾಡ್ತಾಯಿದ್ದೀವಿ.
ಸರ್ ಅಕಸ್ಮಾತ್ ದಾವಣಗೆರೆ ದಕ್ಷಿಣ ಕ್ಷೇತ್ರದಿಂದ ಮುಸ್ಲಿಂ ಸಮಾಜಕ್ಕೆ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ತಾವು ಸಪ್ರೇಟ್ ಆಗಿ ಏನಾದ್ರು?
ನಾವು ಟಿಕೆಟ್ ಸಿಕ್ಕಿಲ್ಲ ಅಂತ ನಾವು ಯೋಚನೆ ಮಾಡೋಂಗೇ ಇಲ್ಲ. ನಮ್ಮ ಎಲ್ಲರೂ ನಾವು ಸೇರಿ ಪ್ರಯತ್ನ ಮಾಡಿದರೆ ಅದು ಯಾವುದು ದೊಡ್ಡ ವಿಚಾರ ಅಲ್ಲ. ನಾವೆಲ್ಲ ಒಗ್ಗಟ್ಟಿಲ್ಲಿದ್ದಕ್ಕೆ ಇಷ್ಟು ದಿವಸ ಎಲ್ಲ ಯಜಮಾನರಿದ್ರಂತ ನಾವು ಬಿಟ್ಕಂತ ಬಿಟ್ಟು ಕೊಟ್ಕೊಂತ ಹೇಳ್ಕೊಂತ ಬಂದಿದ್ದೀವಿ. ಆದರೆ ನಮಗೆ ಭರವಸೆ ಇದೆ, ನಮ್ಮ ಪಕ್ಷದವ್ರ ಮೇಲೆ, ನಮ್ಮ ನಾಯಕರುಗಳ ಮೇಲೆ, ಎಲ್ಲರ ಮೇಲೆ ಭರವಸೆ ಇದೆ. ನಮಗೆ ನಮ್ಮ ಜನರ ಒಂದು ಒಗ್ಗಟ್ಟು ನೋಡಿ ಅವ್ರು ನಮಗೆ ಈ ಸರ್ತಿ ಯಾವುದೇ ಕಾರಣಕ್ಕೆ ನಿಲ್ಲಿಸಿ ಎಲ್ಲ ಸಮಾಜ ಬಾಂಧವರು ನಮ್ಗೆ ಗೆಲ್ಲಿಸ್ತಾರಂತ ನಮ್ಗೆ ಗ್ಯಾರಂಟಿ ಇದೆ.
Sir, B J P J D S ಪಕ್ಷ ಮೈತ್ರಿ ಆಗಿದೆ. ಈ ಮೈತ್ರಿ ಪಕ್ಷದಿಂದ ಜೆ ಡಿ ಎಸ್ ಇಂದ ಏನಾದರೂ ಅಲ್ಪಸಂಖ್ಯಾತರ ಮುಖಂಡರಿಗೆ ಏನಾದರೂ ಅವ್ರು ಚುನಾವಣೆಗೆ ನಿಲ್ಲಿಸಿದ್ರೆ ನಿಮ್ಮ ಮುಂದಿನ ನಡೆ ಏನು?
ಅಲ್ಲ, ಅದಂಥ ಅವಕಾಶ ಬರೋಕ್ಕೆ ಸಾಧ್ಯ ಇಲ್ಲ, ಅಂಥ ಅವಕಾಶ ಬರೋಂಗಿಲ್ಲ ಅಂತ ನಮಗೆ ಅನಿಸ್ತದೆ. ನಾವು ಬೇರೆ ಯಾರು ತೊಗೊಂತಾರೆ, ಏನು ಮಾಡ್ತಾರೆ, ಏನು ತಪ್ಪು ಮಾಡ್ತದೆ ಅಂತ ನಾವು ಕಡೆ ಯೋಚನೆ ಮಾಡೋಂಗಿಲ್ಲ. ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಹೆಂಗೆ ತರಬೇಕು, ಈ ಸರ್ತಿ ಹೆಂಗೆ ನಮ್ಮ ನಮ್ಮ ಜನಕ್ಕೆ ನಾವು ಕೊಡಿಸ್ಬೇಕು, ಆ ಕಡೆ ನಾವು ಜಾಸ್ತಿ ಗಮನ ಕೊಡ್ತೀವಿ. ಮತ್ತು ಎಲ್ಲರೂ ಯಾರ್ಯಾರು ಒಗ್ಗಟ್ಟಿಲ್ಲ ಅವ್ರ ಹತ್ರ ಹೋಗಿ ಮನೆಗೆ ಕುತ್ಕೊಂಡು ಮಾತಾಡಿ ಎಲ್ಲರೂ ಒಗ್ಗಟ್ಟಾಗಿ ಬರ್ರಪ್ಪ ಅಂತ ಹೇಳ್ತೀವಿ. ಪ್ರಯತ್ನ ಮಾಡ್ತೀವಿ.
ಮೊಟ್ಟ ಮೊದಲನೇದಾಗಿ ದಾವಣಗೆರೆಯಲ್ಲಿ ಏನು ನಮ್ಮ ಇಂಡಿಯನ್ ಹೆಲ್ಪಿಂಗ್ ಹ್ಯಾಂಡ್ನ ಯುವಕರು, ಅವ್ರ ಸ್ನೇಹಿತರು ಒಂದು ದಾವಣಗೆರೆ ಜಿಲ್ಲಾ ಮುಸ್ಲಿಂ ಯುವಕರ ವೇದಿಕೆ ಅಂತ ಕಟ್ಕೊಂಡು ಎಸ್ ಐ ಆರ್ ಯಾವ ರೀತಿ ಅದರಿಂದ ಪಾರಾಗಬೇಕು, ಯಾವ್ಯಾವ ದಾಖಲೆಗಳು ಹ್ಯಾಗೆ ಕೊಡಬೇಕು ಅನ್ನೋ ಬಗ್ಗೆ ಸಂದೇಶ ಕೊಡಲಿಕ್ಕೆ ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆದಿದ್ದರು. ಅದರಲ್ಲಿ ಸಾಕಷ್ಟು ಜನ ಉತ್ತಮವಾಗಿ ಎಸ್ ಐ ಆರ್ ನಿಭಾಯಿಸುವ ಬಗ್ಗೆ ಜನರಿಗೆ ಸಂದೇಶ ಕೊಟ್ಟರು. ಇದೇ ಸಂದರ್ಭದಲ್ಲಿ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕ ಸ್ಥಾನ ಖಾಲಿಯಾಗಿರೋದ್ರಿಂದ ಈ ಒಂದು ಮುಸ್ಲಿಂ ಸಮಾಜ ಬಹಳ ದೊಡ್ಡ ಮಟ್ಟದಲ್ಲಿ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ನಿರಂತರವಾಗಿ ಆ ಪಕ್ಷದಲ್ಲಿರ್ತಕ್ಕಂಥ ನಾಯಕರು ಇಲ್ಲಿ ನಮಗೆ ಅವಕಾಶ ಕೊಡಿ ಅಂತ ಕೇಳ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ತೆರವಾಗಿರುವ ಶಾಸಕ ಸ್ಥಾನಕ್ಕೆ ಮೂವತ್ತು ವರ್ಷದಿಂದ ಒಂದೇ ಕುಟುಂಬದ ಸದಸ್ಯರಿಗೆ ಇಲ್ಲಿ ಗೆಲುವಿನ ಹಾದಿ ಸುಗಮ ಮಾಡಿಕೊಟ್ಟಂಥ ಆ ಒಂದು ಕಾರ್ಯಕರ್ತರಿಗೆ, ಆ ಒಂದು ಮುಖಂಡರಿಗೆ ಒಂದು ಅವಕಾಶ ಕೊಟ್ಟರೆ ನಿಜವಾಗ್ಲೂ ಕೂಡ ಈ ಒಂದು ಕಾಂಗ್ರೆಸ್ ಪಕ್ಷದ ಏನು ಸಾಮಾಜಿಕ ಬದ್ಧತೆ, ಸಾಮಾಜಿಕ ನ್ಯಾಯ ಅಂತ ಹೇಳ್ತಾರಲ್ಲ, ಅದು ಸಾಬೀತುಪಡಿಸ್ಲಿ. ಈ ಚುನಾವಣೆಯಲ್ಲಿ ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟು ಅವರ ಸಾಮಾಜಿಕ ನ್ಯಾಯ ಸಾಬೀತುಪಡಿಸ್ಲಿ. ಮೂವತ್ತು ವರ್ಷದಿಂದ ದುಡಿದಂಥ ಸಮಾಜ ಅವರಿಗೆ ಒಂದು ಅವಕಾಶ ಕೊಡಲಿ ಅನ್ನೋದು ನಮ್ಮ ಒಕ್ಕಲಿನ ಕೂಗಿತ್ತು, ಸಮಾಜದ ಕೂಗು. ನಾನು ಜಾತ್ಯತೀತ ಜನತಾದಳ ಪಕ್ಷದಲ್ಲಿ ಕಾರ್ಯಕರ್ತನಾಗಿ, ಮುಖಂಡನಾಗಿ, ಅಭ್ಯರ್ಥಿಯಾಗಿ ಕೆಲಸ ಮಾಡಿದರೂ ಸಹ ಈ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಸಿಗೋದಾದರೆ ಕಾಂಗ್ರೆಸ್ ಪಕ್ಷದಿಂದ ಮುಸ್ಲಿಂ ಅಭ್ಯರ್ಥಿಗೆ ಅವಕಾಶ ಕೊಡೋದಾದರೆ ನಾನು ಕೂಡ ಆ ಅಭ್ಯರ್ಥಿಗೆ ಬೆಂಬಲವಾಗಿ ನಿಲ್ತೀನಿ ಅಂತ ಈ ಸಂದರ್ಭದಲ್ಲಿ ಘೋಷಣೆ ಮಾಡಿದೆ.
ಸರ್, ಮಾತೇ ಮುತ್ತು. ನೀವು ಹೇಳ್ತಾರೋದು ಮಾತು ಎಲ್ಲರೂ ಗಮನಿಸ್ತಾ ಇದ್ದಾರೆ. J D S B J P ಪಕ್ಷ ಮೈತ್ರಿ ಆಗಿದೆ. ಇವರು ಕಾಂಗ್ರೆಸ್ ಪಕ್ಷದವರು ಏನಾದರೂ ಅಲ್ಪಸಂಖ್ಯಾತರ ಮುಸ್ಲಿಮ್ಸ್ ಮೈನಾರಿಟಿಗೆ ಏನಾದರೂ ಟಿಕೆಟ್ ಕೊಟ್ಟರೆ ಅವರು B J P J D S ಸೇರಿ ರಣತಂತ್ರವನ್ನು ಹೂಡಿ ನಿಮಗೆ ಅಲ್ಪಸಂಖ್ಯಾತರ ಅನುದಾನ ಇದರದ ಅಡಿಯಲ್ಲಿ ನಿಮಗೇನಾದರೂ ಟಿಕೆಟ್ ಕೊಟ್ಟರೆ ಆವಾಗ ನಿಮ್ಮ ಮುಂದಿನ ನಡೆ ಏನು?
ರಾ ರಾಜಕೀಯದಲ್ಲಿ ಯಾರು ಶಾಶ್ವತ ಶತ್ರುಗಳಲ್ಲ, ಯಾರು ಶಾಶ್ವತ ಮಿತ್ರರಲ್ಲ. ಯಾವೊಬ್ಬ ವ್ಯಕ್ತಿ ತನ್ನ ಸಮಾಜದಲ್ಲಿ ಹುಟ್ಟಿರ್ತಾನಲ್ಲ, ಅವನಿಗೆ ಸಮಾಜ ಮುಖ್ಯ ಅಂತ ಹೇಳಿ ಯಾರು ಅರ್ಥ ಮಾಡ್ಕೊಳ್ತಾನಲ್ಲ ಅವನು ನಿಜವಾದ ಆ ಸಮಾಜದ ವ್ಯಕ್ತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನನಗೆ ಸಮಾಜ ಮೊದಲು, ಪಕ್ಷ ನಂತರ. ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ತಂತ್ರ, ಕುತಂತ್ರ, ಪ್ರತಿತಂತ್ರ ಇದ್ದೇ ಇರುತ್ತೆ. ಅದು ಅವರವರ ರಾಜಕೀಯ ಮುಖಂಡರು, ಅವರವರ ರಾಜಕೀಯ ನಡೆ, ಚಾಣಾಕ್ಷತನ ಅವ್ರು ನೋಡ್ಕೋಬೇಕು. ರಾಜಕೀಯವಾಗಿ ಮಾತಾಡೋದಾದರೆ ನಾನು ಜೆ ಡಿ ಎಸ್ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥವರಿಗೆ ವಿರೋಧನೇ. ಸಮಾಜದ ವಿಚಾರ ಬಂದಾಗ ನಾನು ಸಮಾಜದ ಜೊತೆ ಸಮಾಜದ ಒಬ್ಬ ಸದಸ್ಯನೇ.
ಈ ಕೆಲವೊಂದು ರಾಜಕೀಯ ವಿಷಯನೂ ಚರ್ಚೆ ಆಯಿತು, ಇದರ ಬಗ್ಗೆ ತಾವು ಏನು ಹೇಳುತ್ತೆ?
ನೋಡಿ, ರಾಜಕೀಯ ಪಕ್ಷ ಅಂತ ಹೇಳಿದರೆ ಎಲ್ಲರಿಗೂ ಒಂದು ಆಕಾಂಕ್ಷೆ ಇರುತ್ತೆ. ತಾವು ತಮ್ಮ ಪಕ್ಷದಿಂದ ಆ, ಅಭ್ಯರ್ಥಿಯನ್ನು ಆ, ಹಾಕಬೇಕಂತ ಹೇಳಿಬಿಟ್ಟು ಮುಂಬರುವ ಬೈ ಎಲೆಕ್ಷನ್ನಲ್ಲಿ ಎಲ್ಲರೂ ಮಾತಾಡಿದರು, ಎಲ್ಲ ಸಮಾಜದ ಮುಖಂಡರೆಲ್ಲ ಮಾತಾಡಿದ್ರು ಮಾತಾಡಿದರು. ಇಲ್ಲಿ ಪಾರ್ಟಿ ಮುಖ್ಯ ಅಲ್ಲ, ಇಲ್ಲಿ ನಮಗೆ ನಮ್ಮ ಸಮಾಜದಿಂದ, ಮುಸ್ಲಿಂ ಸಮಾಜದಿಂದ ಅಕಸ್ಮಾತ್ ಕಾಂಗ್ರೆಸ್ ಪಾರ್ಟಿಯಿಂದ ಟಿಕೆಟನ್ನು ಮುಸ್ಲಿಂ ಆ, ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿದ್ರೆ ನಾವು ನಮ್ಮ ಹೈಕಮಾಂಡ್ ಸ್ಟೇಟ್ನಲ್ಲಿ ಚರ್ಚೆ ಮಾಡಿ ನಾವು ಆ, ಯಾವುದೇ ಕಾರಣಕ್ಕೂ ಆ ಸಮಾಜ ಮುಖ ಆ, ಮುಸ್ಲಿಂ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ನಾವು ಹೇಳಕ್ಕೆ ಬಯಸ್ತೀನಿ.
ಅಲ್ಲ, ಅಕಸ್ಮಾತ್ ಇವರು ಕಾಂಗ್ರೆಸ್ ಪಕ್ಷದವ್ರು ಏನಾದರೂ ಟಿಕೆಟ್ ಕೊಟ್ಟಿಲ್ಲ ಅಂದರೆ ನಿಮ್ಮ ಎಸ್ ಡಿ ಪಿ ಪಕ್ಷದಿಂದ ಏನು ಮಾಡ್ತೀರಿ?
ಹಾಂ, ಅಕಸ್ಮಾತ್ರ ಅಕಸ್ಮಾತ್ರ ಕಾಂಗ್ರೆಸ್ ಪಕ್ಷದಿಂದ ಮುಸಲ್ಮಾನರಿಗೆ ಟಿಕೆಟ್ ಕೊಟ್ಟಿಲ್ಲಪ್ಪ ಅಂತ ಹೇಳಿದರೆ ನಮ್ಮ ಪಕ್ಷದಿಂದ ಈ ಸ್ಪರ್ಧೆ ಖಚಿತ, ನಾವು ಈ ಸ್ಪರ್ಧೆ ಮಾಡೇ ಮಾಡ್ತೀವಿ. ಯಾಕಂತ ಹೇಳಿದರೆ ನಾ ಇನ್ನೊಂದು ಮಾತು ಹೇಳಕ್ಕೆ ಬಯಸ್ತೀನಿ, ಅಕಸ್ಮಾತ್ರ ಮುಸಲ್ಮಾನರಿಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಮುಸಲ್ಮಾನರಿಗೆ ಕೊಟ್ಟಿಲ್ಲಪ್ಪ ಅಂತ ಹೇಳಿದರೆ ಎಲ್ಲ ಸಮಾಜದ ಮುಖಂಡರು S B S D P ಅಭ್ಯರ್ಥಿಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀನಿ.
ಕೆಲವು ಯುವಕರು ಹಾಗೂ ಮುಖಂಡರೆಲ್ಲ ಸೇರಿ ಎಸ್ ಐ ಆರ್ ಬಗ್ಗೆ ಮಾತಾಡಬೇಕಂತಲ್ಲ ಬಂದಾಗ ಭಾಳಷ್ಟು ಯುವಕರು ಈ ಸಲ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಟ್ಟು ಗೆಲ್ಸ್ ಬರಬೇಕಂತ ಒಂದೇ ಸಮ್ಮತ ಒತ್ತಾಯದಿಂದ ಎಲ್ಲರೂ ಹೇಳಿದಾಗ ಈ ಭಾಗದ ಎಲ್ಲ ಮುಖಂಡರು, ತಂಜೀಮ್ನ ಕಮಿಟಿಯವರು ಹಾಗೂ ಎಲ್ಲ ನಮ್ಮ ಈ ಭಾಗದ ಮಹಾನಗರ ಪಾಲಿಕೆ ಸದಸ್ಯರು, ಉಲ್ಮಾಗಳೆಲ್ಲ ಸೇರಿ ಆಗಲಿ ಈ ಸಲ ನಾವೆಲ್ಲ ಒಂದು ಒಂದಾಗಿದ್ದು ಒಬ್ಬರಿಗೆ ಕೇಳೋಣ ಟಿಕೆಟು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟರೆ ಎಲ್ಲರೂ ಸೇರಿ ಗೆಲ್ಸ್ಕೊಂಡು ಬರೋಂಥ ತೀರ್ಮಾನ ಮಾಡಿದ್ದೀವಿ. ಅದೇ ಭಾಗದ ಮುಂದು ಮುಂದುವರಿದ ಭಾಗವಾಗಿ ನಮ್ಮ ಮೆಹಬೂಬ್ ಇಲಾಹಿ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಇದು ಇದೇ ತಿಂಗಳು ಹತ್ತನೇ ತಾರೀಕಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಈ ಸಲ ಅಲ್ಪಸಂಖ್ಯಾತರು ಗೆಲ್ಲಿಸಬೇಕಂತ ಒಂದು ಪ್ರಯತ್ನದಿಂದ ಎಲ್ಲ ಮುಖಂಡರಿಗೂ, ಕಾರ್ಯ ನಮ್ಮ ಸಮಾಜದ ಮುಖಂಡರಿಗೂ ಹಾಗೂ ಎಲ್ಲ ಉಲ್ಮಾಗಳಿಗೂ ಹಾಗೂ ಮಹಾನಗರ ಪಾಲಿಕೆ ಸದಸ್ಯರು, ಯುವಕರಿಗೆ ಎಲ್ಲ ಎಲ್ಲರಿಗೂ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಇದೇ ಬರುವ ದಿನಾಂಕ ಹತ್ತನೇ ತಾರೀಕು ಶನಿವಾರದಿಂದ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ.
ನಾನು ಹೈಕಮಾಂಡಿಗೆ ಒಂದು ಮನವಿ ಮಾಡ್ತೇನೆ. ಈ ಸ ನಲ್ವತ್ತು ವರ್ಷದಿಂದ ನಾವು ಕಾಂಗ್ರೆಸ್ ಪಕ್ಷ ನಮ್ಮ ಜನ ಗೆಲ್ಸ್ಕೊಂಡು ಬಂದಿರಿ. ಈ ಸಾರಿ ನಮಗೆ ಒಂದು ಸೀಟ್ ಕೊಡ್ರಿ, ನಮ್ಮ ಜನಕ್ಕೆ, ನಮ್ಮ ಮುಸ್ಲಿಂ ಸಮಾಜಕ್ಕೆ ಒಂದು ಸೀಟ್ ಕೊಡಿ.